Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುರು ಏನಪ್ಪ ಬೆಂಡೆತ್ತಿದ್ದೆ ಬೆಂಡೆತ್ತಿದ್ದು ಬೆಂಡೆತ್ತಿದ್ದೆ ಬೆಂಡೆತ್ತಿದ್ದು ಈ ಬಾಂಗ್ಲಾದೇಶ್ ಅವ್ರಿಗೆ ನಾಯಿ ಹೊಡೆದಂಗೆ ಹೊಡೆದ್ರಲ್ಲ ಗುರು ನಮ್ಮ ಹುಡುಗರು. ಸಖತ್ ಬ್ಯಾಟಿಂಗ್ ಗುರು, ಹೆವಿ ಹೆವಿ ಪರ್ಫಾರ್ಮೆನ್ಸ್ ಇವತ್ತು ಭಾರತ ತಂಡದಿಂದ. ಅಂದ್ರೆ ಲೈಕ್ intent ಅಂತ ಒಂದು ವರ್ಡ್ ಇತ್ತಲ್ಲ, ಆ intent ವರ್ಡ್ಗೆ ಆ ಪದದ ಅರ್ಥ ಹೇಳ್ಕೊಟ್ರು ಇವತ್ತು ನಮ್ಮ ಹುಡುಗರು ಎಲ್ಲ ಟೆಸ್ಟಲ್ಲಿ ಈ ಲೆವೆಲ್ಗೆ. ಸೀರಿಯಸ್ಲಿ ನಾನು ಬೆಳಗ್ಗೆ ನೋಡ್ತಾ ಇದ್ರೆ ಅಂದ್ರೆ ಲೈಕ್ ಸೆಕೆಂಡ್ ಸೆಷನ್ ನೋಡ್ತಾ ಇದ್ರೆ ಟೆಸ್ಟ್ ನೋಡ್ತಿದ್ದೀನೋ ಅಥವಾ ಟಿ ಟೆನ್ ನೋಡ್ತಿದ್ದೀನೋ ಏನೋ ಅಂತಾನೆ ಗೊತ್ತಾಗ್ತಿಲ್ಲ ಗುರು. ಆ ಲೆವೆಲ್ಗೆ ಆಡಿದ್ರು ಗುರು ಸೀರಿಯಸ್ಲಿ. ಆ್ಯಂಡ್ ಬ್ಯಾಸ್ ಬಾಲ್ ಅಲ್ಲ ಗುರು ಇದು, ಸೀರಿಯಸ್ಲಿ ಹೇಳ್ಬೇಕು ಅಂದ್ರೆ ಇದು ಗಂಭೀರವಾದ ಬಾಲ್ ಇದು
ಅರ್ಥ ಆಯಿತು ಅನಿಸುತ್ತೆ.
ಗುರು. ಆಬ್ವಿಯಸ್ಲಿ ನೂರ ಏಳು ರನ್ ಮೂರು ವಿಕೆಟ್ ಹೋಗಿತ್ತಾ ಫಸ್ಟ್ ದಿನ. ಸೊ ಎಲ್ರಿಗೂ ಗೊತ್ತಿರಂಗೆ ಮೂರು ದಿನ ಮಳೆ ಮಳೆ ಮಳೆ, ಸೀರಿಯಸ್ಲಿ ಮೂರು ದಿನ ಮಳೆ ನೋಡಿ ನೋಡಿ ಸಾಕಾಯ್ತು. ಆ್ಯಕ್ಚುಲಿ ಮೂರನೇ ದಿನ ಮಳೆ ಬಂದೇ ಇರಲಿಲ್ಲ ಗುರು. ಬಟ್ ಇದು wet outfield wet outfield ಅಂತ ಹೇಳಿ ಕಾನ್ಪುರ್ಗೆ ಬೈದಿದ್ದೆ ಬೈದಿದ್ದೆಲ್ಲ ಎಲ್ಲ ಜನರು ಬೈದಿದ್ದೆ ಬೈದಿದ್ದು, ಅಂದ್ರೆ ಕ್ರಿಕೆಟ್ ಫ್ಯಾನ್ಸ್ ಎಲ್ಲ ಬೈದಿದ್ದೆ ಬೈದಿದ್ದು. ಬಟ್ ಡೇ ಫೋರ್ಗೆ ಈ ಲೆವೆಲ್ಗೆ ಆಟ ಆಡಿ ಅಂದ್ರೆ ಕಾನ್ಪುರ್ನ ಹೊಗಳ್ತವ್ರೆ ಹುಡುಗರೆಲ್ಲ. ಅಂದ್ರೆ ಏನ್ ಗುರು ಈ ಈ ತರ ಅಂದ್ರೆ ಡೇ ತ್ರೀವರೆಗೂ ಏನೋ ಆಟ ಆಗದೆ ಇರೋದ್ ಕಾರಣದಿಂದ ಡೇ ಫೋರ್ ಅಲ್ಲಿ ಸಖತ್ತಾಗ್ ಆಡಿದ್ರು ನಮ್ಮ ಭಾರತ ತಂಡದವರು ಅಂತ ಫುಲ್ ಕಾನ್ಪುರ್ ಅವ್ರಿಗೆಲ್ಲ ಹೊಗಳ್ತವ್ರೆ. ಏ ಸಖತ್ತಾಯ್ತು ಇದು, ಮಳೆ ಬಂದಿದೆ ಚೆನ್ನಾಗಾಯ್ತು ಹಂಗೆ ಹಿಂಗೆ ಅಂತ. ಯಾಕಂದ್ರೆ ನೆಕ್ಸ್ಟ್ ಲೆವೆಲ್ ರೆಕಾರ್ಡ್ಸ್ ಎಲ್ಲ ಬ್ರೇಕ್ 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 ಆಗಿದೆ ಗುರು ಸೀರಿಯಸ್ಲಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಗುರು ಬಾಂಗ್ಲಾದೇಶ್ ಅವರು ನೂರ ಏಳು ರನ್ ಮೂರು wicket day one. So day four ಅವ್ರು ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಈ ಕಡೆ ನಮ್ಮ ಬಾಯ್ಸ್ ಎಲ್ಲ ಫುಲ್ ಹರಿಯಪ್ ಆಗಿರ್ತಾರೆ ನೆಕ್ಸ್ಟ್ ಲೆವೆಲ್. ಅಂದ್ರೆ ಫಸ್ಟ್ ಸೆಷನ್ ಅಲ್ಲೇ ಒಂದು ನಾಲ್ಕೈದು ವಿಕೆಟ್ ಬರಲೇಬೇಕು ಅಂತಾನೆ ಆ ಲೆವೆಲ್ಗೆ ಬೌಲಿಂಗ್ ಮಾಡ್ತಾರೆ ಗುರು ಫಸ್ಟ್ಗೆ. ಸೊ ಅಂದ್ರೆ ಲೈಕ್ ನಮ್ಮ ಭಾರತೀಯರ್ದು ಹೆಂಗಿತ್ತು ಅಂತಂದ್ರೆ, ಭಾರತ ತಂಡದ್ದು intent ಹೆಂಗಿತ್ತು ಅಂತಂದ್ರೆ ಗೆಲ್ಬೇಕು ಗುರು ಅಷ್ಟೇ, ಬೇರೆ ಏನಿಲ್ಲ, ಆಪ್ಷನ್ ಇಲ್ಲ, ಗೆಲ್ಬೇಕು. ಡ್ರಾ ಆಗಿ ಅದೆಲ್ಲ ಅದೆಲ್ಲ ನೋಡೋದೇ ನೋಡ್ತಾನೆ ಇರಲಿಲ್ಲ, ಗೆಲ್ಬೇಕು ಅಂತಾನೆ ಬಂದಿದ್ರು. ಸೊ ಅದೇ ತರ ಬೌಲಿಂಗ್ ಮಾಡಿದ್ರು. ಈ ಕಡೆ ಬುಮ್ರಾ ಅವ್ರಿಗೆ ಎಷ್ಟು ಕ್ರೆಡಿಟ್ ಕೊಟ್ಟರು ಸಾಲದು ಗುರು, ಆ ಲೆವೆಲ್ಗೆ ಬೌಲಿಂಗ್ ಮಾಡಿದ್ರು. ಅಂಡ್ ಸಿರಾಜ್ ಕಾಕ ಸಖತ್ತಾಗಿ ಮಾಡಿದ್ರು. ಅಂಡ್ ಜಡೇಜಾ ಅವ್ರು ಗೊತ್ತಲ್ಲಪ್ಪ, ಜಡೇಜಾ ಅವರು ಒಂದು ರೆಕಾರ್ಡ್, ಅದು ಅಂದ್ರೆ ರೆಕಾರ್ಡ್ದು ಒಂದು ಕೆಟಗರಿ ಇರುತ್ತಲ್ಲ, ಆ ಕೆಟಗರಿಗೆ ಸೇರ್ಬಿಟ್ರು. So super bowling and super ಅಂದ್ರೆ ಸೂಪರ್ ಫೀಲ್ಡಿಂಗ್ ಗುರು ಇವತ್ತು. ಅಂದ್ರೆ ಯಾರೆಷ್ಟು ಹೊಡೆದ್ರು ಅದು ಇದೆಲ್ಲ ಎಲ್ರಿಗೂ ಗೊತ್ತಿರೋದೆ. ಸೊ ಅದೆಲ್ಲ ಜಾಸ್ತಿ ಹೇಳೋ ಅಂಥದ್ದಿಲ್ಲ ಏನಿಲ್ಲ. ಅಂದ್ರೆ ಮಾಮಿನೂ ಲಕ್ ಒಂದ್ ನೂರ ಏಳು ರನ್ ಹೊಡೆದ್ರಲ್ಲ, ಸೆಂಚುರಿ ಹೊಡೆದ್ನಲ್ಲ ಅಣ್ಣ, ಸೊ ಅದ್ರ ಬಗ್ಗೆ ಹೇಳ್ಬೋದು. ಅಂದ್ರೆ ಸಖತ್ತಾಗಿ ಆಡ್ದ ಅಣ್ಣ ಹಂಗೆ ಹಿಂಗೆ ಅಂತ. ಯಾಕಂದ್ರೆ ಅಷ್ಟು ಆಡಿರ್ಲಿಲ್ಲ ಅಂದಿದ್ರೆ ಏನಪ್ಪ ಕಮ್ಮಿ ಅಂದ್ರೆ ಒಂದ್ ನೂರ ಐವತ್ತಿಗೆ ಆಲ್ಔಟ್ ಆಗಿರೋರು ಇವರು. ಸೊ ಮಾಮಿನ್ ಉಲ್ ಹಕ್ ಒಂದು ಆಡಿದ್ರಿಂದ ಅವರು ಏನೋ ಒಂದು ಪ್ರೊಬೆಬಲ್ ಚೆನ್ನಾಗಿರೋ ಒಂದು ಎರಡ್ನೂರ ಮೂವತ್ಮೂರು ಸ್ಕೋರ್ಗೆ ಹೋದ್ರು ಅಂತ ಹೇಳ್ಬೋದು. ಬಟ್ ನಮ್ಮ ಬಾಯ್ಸ್ ಅಂತೂ ಏನ್ ಕ್ರೇಜಿ ಕ್ಯಾಚ್ ಎಲ್ಲ ಹೆಂಗ್ ಹಿಡಿದ್ರು ಗುರು. ರೋಹಿತ್ ಕಾಕ ಅವರಾಯ್ತು, ಸಿರಾಜ್ ಅವರಾಯ್ತು, ಅಬ್ಬಬ್ಬ ಏನ್ ಕ್ಯಾಚ್, ಭಯಂಕರ ಕ್ಯಾಚಸ್ ಒಂದಾದ್ಮೇಲೆ ಒಂದು
ಹೌದು ಮಹಾಪ್ರಭು, ಸಾಮಾನ್ಯ ಮಾನವನಿಂದ ಇದೆಲ್ಲ ಸಾಧ್ಯವೇ?
ಗುರು. ಈ ಕಡೆ ರವೀಂದ್ರ ಜಡೇಜಾ ಅವರು ಎರಡ್ನೂರ ತೊಂಬತ್ತೊಂಬತ್ತು ವಿಕೆಟ್ಸ್ ಬಂದಿತ್ತ. ಸೊ ಒಂದ್ ವಿಕೆಟ್ ಬೇಕಾಗಿತ್ತು ಮುನ್ನೂರ್ಗೆ. ಸೊ ಮುನ್ನೂರು ವಿಕೆಟ್ಸ್ ತಗೊಂಡ್ರು, ಲಾಸ್ಟ್ ವಿಕೆಟ್ ಅವರೇ ತಗೊಂಡ್ಬಿಟ್ರು. ಸೊ ಮುನ್ನೂರು ವಿಕ್ ಮುನ್ನೂರು ವಿಕೆಟ್ಸ್ ತಗೊಂಡ್ರು ಅಂಡ್ ಮೂರ್ ಸಾವಿರ ರನ್ಸ್ ಹೊಡೆದಿರೋ ಒಂದು ರೆಕಾರ್ಡ್ಸ್ ಕೆಟಗರಿ ಇರುತ್ತಲ್ಲ, ಆ ಕೆಟಗರಿಗೆ ಸೇರಿದ್ರು. ಏನು ರೆಕಾರ್ಡ್ಸ್ ಈ ಕಡೆ ಅಂದ್ರೆ ಲೈಕ್ ಇದೊಂದು ರೆಕಾರ್ಡ್ ಆಯ್ತಲ್ಲ ಅನ್ನೋಷ್ಟ್ರಲ್ಲಿ ಈ ಕಡೆ ನಮ್ಮ ಬಾಯ್ಸ್ ಬರ್ತಾರೆ ಬ್ಯಾಟಿಂಗ್ಗೆ. ರೋಹಿತ್ ಕಾಕ ಮತ್ತೆ ನಮ್ಮ ಯಶ್ ಯಶಸ್ವಿ jaiswal ಇಬ್ರು ಏನ್ ಗುರು ಜುಗಲ್ ಬಂದು ಹೆಂಗಂದ್ರೆ ಫಸ್ಟ್ ಓವರ್ಗೆ jaiswal ಅಣ್ಣ ಮೂರ್ ಫೋರ್ ಹೊಡಿತಾರೆ. ಅದಾದ್ಮೇಲೆ ರೋಹಿತ್ ಕಾಕ ಏನಪ್ಪ ಅದು first ball six, second ball six, ಅಬ್ಬಬ್ಬ ಮೂರ್ ಅಂದ್ರೆ ಅವ್ರ ಸ್ಕೋರಿಂಗ್ ಹೆಂಗಿತ್ತು ಅಂತಂದ್ರೆ ಮೂರು ಸಿಕ್ಸು ಒನ್ ಫೋರ್ ಗುರು. ಇಪ್ಪತ್ಮೂರು ರನ್ ಹೊಡೆದು ಔಟ್ ಆಗ್ತಾರೆ. ಬಟ್ ಬಟ್ ಆ ಇಪ್ಪತ್ಮೂರು ರನ್ ಯಾವ ಲೆವೆಲ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತು ಅಂದ್ರೆ ಸೀರಿಯಸ್ಲಿ ಗುರು, ನಾನೇನು ಟಿ ಟೆನ್ ನೋಡ್ತಿದ್ದೀನೇನೋ ಅನ್ನೋ ಥರ ಫೀಲ್ ಆಯ್ತು, ಆ ಲೆವೆಲ್ಗೆ ಹೊಡೆದ್ರು. ಅಂದ್ರೆ ಫಸ್ಟ್ ಬಾಲ್ ಸಿಕ್ಸು ಸೀರಿಯಸ್ಲಿ. ರೋಹಿತ್ ಕಾಕ ಮಾತ್ರ ಅಲ್ಟಿಮೇಟ್ ಗುರು. ಅಂದ್ರೆ ಕ್ಯಾಪ್ಟನ್ ಅಂದ್ರೆ ನಾನು ನಾನು ಹೆಂಗೆ ಕ್ಯಾಪ್ಟನ್ ಒಂದು ಯಾವ ದಾರಿಲಿ ನಡೀತಾರೆ, ಟೀಮು ಅದೇ ದಾರಿಲಿ ನಡೀತಾರೆ ಅಂತ ಹೇಳ್ತಾರಲ್ಲ. ಸೊ ಕ್ಯಾಪ್ಟನ್ ಹೆಂಗಂತಂದ್ರೆ ಅವರು ನಾನು ಈ ಮ್ಯಾಚ್ ಗೆಲ್ಬೇಕು ಅಂತ ಬಂದಿದ್ದೀನಿ ಕಂಡ್ರೋ, ನೀವು ಹಂಗೆ ಆಡ್ಬೇಕು, ಆ ಥರ ಕ್ಯಾಪ್ಟನ್ಶಿಪ್ ಸೆಲ್ಫ್ಲೆಸ್ ಅಂತಾರಲ್ಲ. ಸೊ ರೋಹಿತ್ ಕಾಕ ನೋಡಿ ಕಲಿಬೇಕಂಡ್ರಪ್ಪ, ಸಾಕಾದಂದ್ರೆ ಸಾಕತ್ತಾಗ ಆಡಿದ್ರು ಅವರಂತೂ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಗುರು. ಅವ್ರ ಜೊತೆ ಯಶಸ್ವಿ jaiswal ಅಣ್ಣ ಅವ್ರಿಗೆ ಗೊತ್ತಲ್ಲ, jaiswal ಅಣ್ಣ ಬಂದ್ರೆ ಬಾಲ್ ಬೀಸದೆ. ಸೊ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅವ್ರಂತೂ ಸೂಪರ್ ಅಂದ್ರೆ ಸೂಪರ್ ಆಗಿ ಬ್ಯಾಟಿಂಗ್ ಮಾಡಿದ್ರು. ಯಾಕಂದ್ರೆ ಇಬ್ರು ಹೆಂಗಂದ್ರೆ ಬ್ಯಾಟಿಂಗ್ ಹೆಂಗ್ ಮಾಡಿದ್ರು ಅಂದ್ರೆ ಗುರು, ಫಾಸ್ಟೆಸ್ಟ್ ಫಿಫ್ಟಿ ಹೊಡೆದ್ವಿ ನಾವು ಟೆಸ್ಟಲ್ಲಿ. ಸೀರಿಯಸ್ಲಿ ಬ್ಯಾಸ್ ಬಾಲ್ ಆ ಬಾಲ್ ಈ ಬಾಲ್ ಅಂತಿದ್ರು, ಯಾವ ಬಾಲ್ ಏನು ಕೇರೆ ಮಾಡಲಿಲ್ಲ ನಮ್ಮ ಹುಡುಗರೆಲ್ಲ. ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಮಾಡಿದ್ರು ಗುರು ಸೀರಿಯಸ್ಲಿ. ಅಂದ್ರೆ jaiswal ಮತ್ತೆ ರೋಹಿತ್ ಶರ್ಮಾ ಇಬ್ರು ತ್ರೀ ಓವರ್ಸ್ಗೆ ಗುರು ಸೀರಿಯಸ್ಲಿ ಹದಿನೆಂಟು ಬಾಲ್ಗೆ ಐವತ್ತೊಂದು ಹೊಡೆದ್ರು. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಬಾಲ್ ಫೋರ್ ಹೊಡೆದ್ರು. ಸೊ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಸೀರಿಯಸ್ ಹಿಟ್ಟಿಂಗ್ ಅಪ್ಪ, ಇಬ್ರು ಕಡೆನೂ ಸೀರಿಯಸ್ ಆಗಿ ಹಿಟ್ಟಿಂಗು. ಸಿಕ್ಸ್ ಮೇಲೆ ಸಿಕ್ಸ್, ಫೋರ್ ಮೇಲೆ ಫೋರ್ ಎಲ್ಲ ಬರ್ತಾ ಇತ್ತು. Fastest fifty, fastest hundred, fastest one fifty, fastest two hundred, ಒಬ್ಬೊಬ್ಬ ಏನದೆಲ್ಲ ರೆಕಾರ್ಡ್ಸು ಗುರು ಇವತ್ತು. ನೆಕ್ಸ್ಟ್ ಲೆವೆಲ್ ಅಪ್ಪ, ಎಲ್ಲ ರೆಕಾರ್ಡ್ಸ್ ಪುಡಿ ಪುಡಿ ಕಂಡ್ರಪ್ಪ ಇವತ್ತು. ಅವ್ರು ಎರಡ್ನೂರ ಮೂವತ್ಮೂರು ಕಾಲ್ ಔಟ್ ಆಗಿದ್ರ, ನಮ್ಮವ್ರು ನೂರ ಮೂವತ್ತೆಂಟು ರನ್ ಎರಡು ವಿಕೆಟು. jaiswal ಔಟು ಮತ್ತೆ ರೋಹಿತ್ ಶರ್ಮಾ ಅವ್ರ ಔಟು, ಇಬ್ಬರೇ ಔಟ್ ಆಗಿದ್ದು. ಈ ಕಡೆ ಶುಭ್ಮನ್ ಗಿಲ್ ಅಂಡ್ ರಿಷಬ್ ಪಂತ್ ಅವ್ರು ಆಡ್ತಿದ್ರು. ರಿಷಬ್ ಪಂತ್ ಅವ್ರು ಬಂದ್ರು ವಿರಾಟ್ ಕೊಹ್ಲಿ ಅವರ ಜಾಗದಲ್ಲಿ. ಅದೊಂದು ಬ್ಲಂಡರ್ ತರ ಅನಿಸ್ತು ಫಸ್ಟ್ಗೆ, ಬಟ್ ಆಮೇಲೆ ಗೊತ್ತಲ್ವಾ ಆಬ್ವಿಯಸ್ಲಿ ಲೆಫ್ಟ್ ರೈಟ್ ಕಾಂಬೋ ಇರಲಿ ಅಂಡ್ ರಿಷಬ್ ಪಂತ್ ಅವ್ರು ಸ್ವಲ್ಪ ರಪ್ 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 ಅಂತ ಹೊಡಿಲಿ ಅಂತ ಕಳಿಸಿದ್ರು. ಶುಭ್ಮನ್ ಗಿಲ್ ಅವರು ಔಟ್ ಆಗ್ತಾರೆ. ಅಂಡ್ ರಿಷಬ್ ಪಂತ್ ಮತ್ತೆ ವಿರಾಟ್ ಕೊಹ್ಲಿ ಅವ್ರ ಮಧ್ಯೆ ಒಂದು ಫ್ರೆಂಡ್ಶಿಪ್ ಬಾಂಡ್ ಗೊತ್ತಲ್ಲ, ಫ್ರೆಂಡ್ಶಿಪ್ ಬಾಂಡ್ ಹೆಂಗಿರುತ್ತೆ ಅಂದ್ರೆ, ಈ ಅಪ್ಪ ರನ್ಔಟ್ ಆಗ್ತಿದ್ರು ಗುರು ಸೀರಿಯಸ್ಲಿ. ಬಾಯಿಗೆ ಬಂದಿತ್ತು ವಿರಾಟ್ ಕೊಹ್ಲಿ ಅವ್ರು ರನ್ಔಟ್ ಆಗ್ತಿದ್ರು. ಈಸಿ ಚಾನ್ಸು, ಅದ್ ಮಿಸ್ ಮಾಡ್ದ ಅಣ್ಣ, ಹೆಂಗೋ ಹಂಗೋ ಹಿಂಗೋ ಮಿಸ್ ಮಾಡ್ದ ಅವ್ನು. Thank you so much ಅಂತ ಹೇಳ್ಬೇಕು ಆಕ್ಚುಲಿ. ಯಾಕಂತಂದ್ರೆ ಗುರು ಬಾಯಿಗೆ ಬಂದಿತ್ತು, ಏನ್ ಈಸಿ ರನ್ಔಟ್ ಕಣಪ್ಪ, ಸುಮ್ಮನೆ ಹೋಗಿ ಟಚ್ ಮಾಡಿ ಹಿಂಗೆ ಅವನು ಏನೋ ಹಂಗೋ ಹಿಂಗೋ ಅಂತ ಸುಮ್ಮನೆ ಪುಸುಕ್ಕ ಅಂತ ಓಡ್ಕೊಂಡು ಓಡ್ಕೊಂಡು ಹೋಗಿ ಹೊಡಿಬೇಕು ಅಂತ ಅವನು ನಿಂತಲ್ಲೇ ಹೊಡೆದಿದ್ರೆ ಮುಗ್ದೋಗಿರೋದು. ನಿಂತಲ್ಲೇ ಸುಮ್ಮನೆ ಹಿಂಗೆ ಬೀಸಿದ್ರು ಅದು ರನ್ಔಟ್ ಆಗಿರೋದು. ಬಟ್ ಇಬ್ರದ್ದು ಜುಗಲ್ ಬಂದಿ ನೋಡೋಕೆ ಸಿಕ್ತು. ರಿಷಬ್ ಪಂತ್ ಅವ್ರು ಸಾರಿ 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 ಅನ್ನೋ ಥರ ಒಂಥರ ಹಗ್ಗು ಕೊಟ್ಟರು, ಅದಂತೂ ಸಾಕತ್ತಾಗಿತ್ತು. ಅಂಡ್ ವಿರಾಟ್ ಕೊಹ್ಲಿ ಅವ್ರು ಸಖತ್ತಾಗಿ ಆಡ್ತಾ ಇದ್ರು. ನಲವತ್ತೇಳು ರನ್ ಹೊಡೆದ್ರು ಗುರು. ಇವತ್ತೇನೋ ಒಂದು ಫಿಫ್ಟಿ ಅಂತೂ ಮಿನಿಮಮ್ ಬರುತ್ತೆ ಅಂತ ಅನ್ನೋಷ್ಟರಲ್ಲಿ ನಲವತ್ತೇಳು ರನ್ ಸೆಲ್ಫ್ಲೆಸ್ ಆಗಿ ಸಿಕ್ಸ್ ಹೊಡಿಯೋಣ ಫೋರ್ ಹೊಡಿಯೋಣ ಅಂತ ಹೇಳ್ಬಿಟ್ಟು ಬೋಲ್ಡ್ ಆಗ್ಬಿಟ್ರು. ಅಂಡ್ ಈ ಕಡೆ ಕೆ ಎಲ್ ರಾಹುಲ್, ಅಡ ಕನ್ನಡಿಗ ನಮ್ಮ ಕೆ ಎಲ್ ರಾಹುಲ್ ಅವ್ರ ಮೇಲೆ ಯಾವ ಕಣ್ ಬಿದ್ದಿದೆ ಗೊತ್ತಿಲ್ಲ ಗುರು, ಎಲ್ಲರೂ ಅವ್ರಿಗೇನೆ ಪಾಯಿಂಟ್ ಮಾಡ್ತಾರೆ, ಏನ್ ಆಡ್ತಿಲ್ಲ, ಹಂಗಿಲ್ಲ ಹಿಂಗಿಲ್ಲ, intent ಇಲ್ಲ, ಅದಿಲ್ಲ ಇದಿಲ್ಲ ಅಂತ. ಬಟ್ ಇವತ್ತು ತೋರ್ಸಿದ್ರು ನೋಡಿ ಸಖತ್ intent ಗುರು ಕೆ ಎಲ್ ರಾಹುಲ್ ಅವ್ರ ಕಡೆಯಿಂದ. ಏನದು ಸಿಕ್ಸ್ ಹೆಂಗ್ ಹೊಡೆದ್ರಪ್ಪ, ಫೋರು ಸಿಕ್ಸು ಎಲ್ಲ ಹೊಡಿತಾ ಇದಾರೆ ಹೊಡಿತಾ ಇದಾರೆ, ಕನೆಕ್ಟ್ ಆಗದೆ ಇರೋದೆಲ್ಲ ಸಿಕ್ಸ್ ಹೋಗ್ತಾ ಇದೆ. ಕನೆಕ್ಟ್ ಆಗಿರೋದೆಲ್ಲ ಹೊರಗಡೆ ಬಿಡಿ, ಬಟ್ ಕನೆಕ್ಟ್ ಆಗದೆ ಇರೋದೆಲ್ಲ ಸಿಕ್ಸ್ ಹೋಗ್ತಿತ್ತು, ಫೋರ್ ಎಲ್ಲ ಹೋಗ್ತಿತ್ತು. ನಾವು ಇದು ಇ ಎಸ್ ಸ್ಪೋರ್ಟ್ಸ್ ಅಲ್ಲಿ ಒಂದು ಗೇಮ್ ಆಡ್ತಾ ಇರ್ಬೇಕಾದ್ರೆ ಕಂಟ್ರೋಲ್ ಏನು ಹೊಡಿತಾರೆ, ಅದು ಹೊಡೆದ್ರೆ ಆ ಶಾಟ್ ಸಖತ್ತಾಗಿ ಹೊಡೆದ್ರು ಗುರು, ಅದೇ ತರ ಶಾಟ್ ಹೊಡೆದ್ರು, ಆ ತರ ಆಡಿದ್ರು kl Rahul ಅವ್ರು ಇವತ್ತಂತೂ.
ಏನೋ ಬ್ರದರ್, ಚೆನ್ನಾಗಿದೆಯಾ? ಯಾಕೋ ಡಲ್ ಆಗಿದೆಯಾ?
ಗುರು ಜಡ್ಡು ಮತ್ತೆ ashwin ಅವ್ರ ಕಡೆಯಿಂದ ಅಷ್ಟೊಂದು ಬ್ಯಾಟಿಂಗ್ ಅಲ್ಲಿ ಬರ್ಲಿಲ್ಲ, ಬಟ್ kl Rahul ಮಾತ್ರ ಸಖತ್ತಾಗಿ ಆಡಿದ್ರು, ಅರವತ್ತೆಂಟರ ನೋಡಿದ್ರು. ಇನ್ನೊಂದೆಂಬ ಇನ್ನೊಂದೇನಪ್ಪ ಕ್ರೇಜಿ ವಿಷಯ ಏನಪ್ಪಾ ಅಂತಂದ್ರೆ ಗುರು Akash Deep M R F bat ತಗೊಂಡ್ಬಿಟ್ರು ನಮ್ಮ ವಿರಾಟ್ ಕೊಹ್ಲಿ ಅವ್ರ ಕಡೆಯಿಂದ. ಆ ಬ್ಯಾಟ್ ತಗೊಂಡಿದ್ದೆ ತಗೊಂಡಿದ್ದು ಯಾವ ಶಕ್ತಿ ಬಂದಿದೆ ಗೊತ್ತಿಲ್ಲ, ಅಡ ಎರಡು ಸಿಕ್ಸು ಏನದು ಶಾಟ್ ಒಂದೊಂದು ಹೊಡೆದ್ರೆ ಫುಲ್ ಹೊರಗಡೆನೆ ನೆಕ್ಸ್ಟ್ ಲೆವೆಲ್ ಹೊಡೆದ್ರಪ್ಪ ಆಕಾಶ್ ದೀಪ್ ಅಣ್ಣ. ಈ ಕಡೆ ರೋಹಿತ್ ಅವ್ರ ಕಡೆಯಿಂದನೂ ಹೆವಿ ರಿಯಾಕ್ಷನ್ ಬಂತು, ಮತ್ತೆ ಕೊಹ್ಲಿ ಅವ್ರ ಕಡೆಯಿಂದನೂ ಹೆವಿ ರಿಯಾಕ್ಷನ್ ಬಂತು. ಅಂಡ್ ಇನ್ನೊಂದೇನಪ್ಪ ಅಂದ್ರೆ record, crazy crazy record sir Siraj Vivian Richards ಅವರು not out ಗುರು, ಒಂದು ಆರ್ ಏಳು ಪಂದ್ಯದಲ್ಲಿ not out ಅಂತೆ. ಸೀರಿಯಸ್ಲಿ ನಮ್ ಸಿರಾಜ್ ಅಣ್ಣಂಗೆ ಬ್ಯಾಟಿಂಗು ಕೊಡ್ತಾ ಇಲ್ಲ, ನಮ್ ಸರ್ ಸಿರಾಜ್ ವಿ ವಿ ರಿಚರ್ಡ್ಸ್ ಅವ್ರಿಗೆ ಬ್ಯಾಟಿಂಗ್ ಬರ್ತಿಲ್ಲ ಯಾಕೆ ಅಂತ ಅಂದ್ರೆ ಬ್ಯಾಟಿಂಗ್ ಬರ್ತಾ ಇದೆ ಅಂದ್ರೆ ಆರಿಸ್ಬೇಕು ತಾನೆ, ಅಂದ್ರೆ ಬಾಲ್ ಆದ್ರೂ ಒಂದ್ ಆರು ಏಳು ಬಾಲ್ ಆದ್ರೂ ಕೊಡ್ಬೇಕಪ್ಪ, ಕೊಡ್ತಾನೆ ಇಲ್ಲ ಗುರು. ಅದೊಂದು ಕ್ರೇಜಿ ರೆಕಾರ್ಡ್ ಅಂತಾನೆ ಹೇಳ್ಬೋದು
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗುರು. ಈ ಕಡೆ ಎರಡ್ನೂರ ಎಂಬತ್ತೈದು ರನ್ ಒಂಬತ್ತು ವಿಕೆಟ್ ಹೋಗಿರುತ್ತೆ. ಆವಾಗ ರೋಹಿತ್ ಶರ್ಮಾ ಅವರು ಬರ್ರಪ್ಪ ಬರ್ರಿ ಸಾಕು ಅಂತ ಡಿಕ್ಲೇರ್ ಕೊಡ್ತಾರೆ. ಸೊ ಈ ಕಡೆ ಮತ್ತೆ ಬಾಂಗ್ಲಾದೇಶ್ ಅವರು ಬ್ಯಾಟಿಂಗ್ ಬರ್ತಾರೆ ಗುರು, ಬ್ಯಾಟಿಂಗ್ ಬರ್ತಾರೆ, ಏನೋ ನಾಲ್ಕು ವಿಕೆಟ್ ತೆಗಿಬೇಕು ಅನ್ನೋಷ್ಟರಲ್ಲಿ ಹೆಂಗಾಗುತ್ತೆ ಅಂದ್ರೆ ಒಂದು ಕ್ಯಾಚ್ ಬಿಡ್ತಾರೆ ನಮ್ kl Rahul ಅವರು. ಅದ್ ಬಿಟ್ರೆ ಬಾಕಿ ಎಲ್ಲ ಸಾಕಾದಾಗಿ ಬೌಲಿಂಗ್ ಎಲ್ಲ ಮಾಡಿದ್ರು ರವಿಚಂದ್ರನ್ ashwin ಅವರು. ಸೊ ಒಂದ್ ಎರಡು ವಿಕೆಟ್ ಬಂತು, ಇಪ್ಪತ್ತಾರು ರನ್ಗೆ ಎರಡು ವಿಕೆಟು. ಇವಾಗ ಇನ್ನೂ ಇಪ್ಪತ್ತಾರು ರನ್ ಟ್ರಯಲ್ ಬೈ ಇದ್ದಾರೆ ಬಾಂಗ್ಲಾದೇಶ್ ಅವರು. ಸೊ ನಾಳೆ ಫಸ್ಟ್ ಸೆಷನ್ ಅಲ್ಲೇ ಹೆಂಗಾದ್ರೂ ಮಾಡಿ ಅವ್ರಿಗೆ ಆಲ್ ಔಟ್ ಮಾಡಿ, ಅಥವಾ ಸೆಕೆಂಡ್ ಸೆಷನ್ ಅಲ್ಲೂ ಆಲ್ ಔಟ್ ಮಾಡಿದ್ರು ಪರವಾಗಿಲ್ಲ ಗುರು. ಲಾಸ್ಟ್ ಸೆಷನ್ ಅಲ್ಲಿ ಥರ್ಡ್ ಸೆಷನ್ ಅಲ್ಲಿ ನಮ್ಗೆ ಒಂದೇ ಒಂದು ಸೆಷನ್ ಸಿಕ್ಕರು ಸಾಕು, ಪಕ್ಕಾ ವಿನ್ ಆಗ್ತೀವಿ, ಹೊಡಿತಾರೆ. ಬಟ್ ಕ್ರೇಜಿ ಗುರು, ಏನಪ್ಪ ನಾವು ಈ ಲೆವೆಲ್ಗೆ ಕಮ್ ಬ್ಯಾಕ್ ಮಾಡ್ತಾರೆ. ಕಮ್ ಬ್ಯಾಕ್ ಅಂದ್ರೆ ಲೈಕ್ ನಾವು ಡ್ರಾ ಅಂತಾನೆ ಅನ್ಕೊಂಡಿದ್ವಿ ಗುರು. ಡೇ ಟೂಗೆ ಹೇಳ್ತಾ ಇದ್ವಿ ಡ್ರಾ ಆಗುತ್ತೆ ಡ್ರಾ ಆಗುತ್ತೆ, ಮಳೆ ಬಂದು ಡ್ರಾ ಆಗುತ್ತೆ ಹಂಗೆ ಹಿಂಗೆ ಅನ್ಕೊಂಡ್ರೆ ಒಂದು ಡೇ ಮೂರ್ ಸೆಷನ್ ಅಲ್ಲೇ ಎಲ್ಲ ಮ್ಯಾಚ್ ಎಲ್ಲ ಉಲ್ಟಾ ಪಲ್ಟಾ ಮಾಡ್ಬಿಟ್ರು ನಮ್ಮ ಹುಡುಗರು.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು.
ಅದಕ್ಕೆ ಯಾಕೆ ಈ ಭಾರತದಲ್ಲಿ ಬಂದ್ಬಿಟ್ಟು ಗೆಲ್ಲೋದಲ್ಲ ಗುರು, ಡ್ರಾ ಮಾಡ್ಕೊಳ್ಳೋದು ಅಷ್ಟೊಂದು ಈಸಿ ಅಲ್ಲ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಇದಕ್ಕೆ ನೋಡಿ, ನಮ್ಮವ್ರು ತಿರುಗ್ ಬಿದ್ರೆ ಹೆಂಗ್ ಬೀಳ್ತಾರೆ ಹೆಂಗೆ. ಸೊ intent ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಇವತ್ತು. ನೋಡೋಣ ನಾಳೆ ಏನಾಗುತ್ತೆ ಏನಿಲ್ಲ ಅಂತ. ಬಟ್ ಇವತ್ತು ಮಾತ್ರ ಸೂಪರ್ ಅಂದ್ರೆ ಸೂಪರ್ ಕಣ್ರಪ್ಪ. ಅಂಡ್ ಪ್ಲೀಸ್ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಅಂದು ಮಾಡೇ ಮಾಡಿರ್ತೀರ, ಮಾಡಲಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಯಾಕಂದ್ರೆ ಇದು ನನ್ನ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, ರಿಕ್ವೆಸ್ಟ್.
ಸೊ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾರಾದರೂ ನಮ್ಮ ಜೊತೆ ಡಿಸ್ಕಸ್ ಮಾಡೋಕ್ಕೆ ಇಷ್ಟಪಟ್ಟರೆ, ಅಂದರೆ ಆಬ್ವಿಯಸ್ಲಿ ನಾವು ಲೈವ್ ಬರ್ತೀವಿ ಡೈಲಿ ಒಂಬತ್ತು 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 ಹದಿನೈದಕ್ಕೆ ಅಥವಾ ಒಂಬತ್ತುವರೆಗೆ ಹಂಗೆ ಡೈಲಿ ಲೈವ್ ಬರ್ತೀವಿ. ಸೊ ಯಾರಾದರೂ ಅಂದರೆ ಇಂಟ್ರೆಸ್ಟ್ ಇದ್ದರೆ, ಡಿಸ್ಕಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಸೊ ನಮ್ಮ ಜೊತೆ ಜಾಯ್ನ್ ಆಗ್ಬೋದು. ಕಮೆಂಟ್ ಬಾಕ್ಸಲ್ಲಿ ನೀವೆಲ್ಲ ತಿಳಿಸ್ಬೋದು ಏನೇನು ಏನೇನಿಲ್ಲ, ಏನೇನಾಯಿತು ಏನೇನಿಲ್ಲ ಅಂತ ನಿಮ್ದು ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆ್ಯಂಡ್ ಇವತ್ತು ಆಬ್ವಿಯಸ್ಲಿ ಹತ್ತು ಗಂಟೆಗೆ ಬರ್ತಿದ್ವಿ, ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಈ ವಿಡಿಯೋ ಮಾಡ್ತಿರೋದು. ಸೊ ಹತ್ತು ಗಂಟೆಗೆ ಬರ್ತಿದ್ದೀವಿ ಲೈವ್, ಎಲ್ಲರೂ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಬಾಯ್, ಜೈ ಜೈ ಕರ್ನಾಟಕ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.